ಮಕ್ಕಳ, ಈ ದಿನ ನಾನು ನಿಮಗೆ ಭರ್ತೃಹರಿ ಎಂಬ ರಾಜನ ಕಥೆಯನ್ನು ಹೇಳ್ತೀನಿ. ಕ್ರಿಸ್ತಶಕ 7ನೇ ಶತಮಾನದಲ್ಲಿ ಭರ್ತೃಹರಿ ಎಂಬ ರಾಜ ಉಜ್ಜಯಿನಿಯನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಡಳಿತವನ್ನು ನಡೆಸ್ತಾ ಇರ್ತಾನೆ. ಅವನು ಒಳ್ಳೆಯ ವಿಲಾಸಿ ಜೀವಿಯಾಗಿದ್ದರೂ ಕೂಡ ರಾಜ್ಯದ ಪರಿಪಾಲನೆ ವಿಷಯದಲ್ಲಿ ತುಂಬ ದಯೆಯನ್ನು ಹೊಂದಿದ್ದ ಅಂತ ಪ್ರಜೆಗಳೆಲ್ಲ ಮಾತಾಡಿಕೊಳ್ತಾ ಇರ್ತಾರೆ. ಈ ರಾಜನ ನಗರದಿಂದ ಆಚೆಗಿರುವಂಥ ಅರಣ್ಯದಲ್ಲಿ ಒಬ್ಬ ಮುನಿ ವಾಸವಾಗಿದ್ದ. ಒಂದು ದಿನ ಆ ಮುನಿಗೆ ವಿಚಿತ್ರವಾಗಿದ್ದಂತಹ ಒಂದು ಹಣ್ಣು ಕಂಡುಬರುತ್ತೆ. ಆತ ಯೋಚನೆ ಮಾಡ್ತಾ ಇದ್ದಾಗ ಆ ಫಲ ಅದು ತನ್ನ ಧ್ಯಾನ ಶಕ್ತಿಯ ಮೂಲಕ ತನಗೆ ಸಿಕ್ಕಿದೆ ಅಂತಕ್ಕಂಥದ್ದನ್ನು ಆತ ತಿಳಿದುಕೊಳ್ತಾನೆ. ಈ ವಿಚಿತ್ರ ವಿಶೇಷ ಫಲವು ಅದ್ಭುತ ಶಕ್ತಿಯುಳ್ಳದ್ದು. ಅದನ್ನು ತಿಂದವರು 100 ವರ್ಷಗಳ ಕಾಲ ಯೌವನವಂತವಾಗಿರ್ತಾನೆ ಅಂತಕ್ಕಂಥ ಅಂಶ ಆತನಿಗೆ ತಿಳಿಯುತ್ತೆ. ಈ ಫಲವನ್ನು ತಿನ್ನಲು ಯೋಗ್ಯವಾಗಿರುವನೆಂದರೆ ಆತ ರಾಜ ಭರ್ತೃಹರಿಯೇ ಸರಿ ಅಂತ ಹೇಳಿ ಆ ಫಲವನ್ನು ತಂದು ಆತ ರಾಜನಿಗೆ ಕೊಡ್ತಾನೆ. ರಾಜನಿಗೆ ತನ್ನ ಚಿಕ್ಕರಾಣಿಯ ಮೇಲೆ ಎಲ್ಲಿಲ್ಲದ ಪ್ರೀತಿ. ಆದ್ದರಿಂದ ಆತ ಆ ಹಣ್ಣನ್ನು ತೆಗೆದುಕೊಂಡು ಬಂದು ತನ್ನ ಚಿಕ್ಕರಾಣಿಗೆ ಕೊಟ್ಟು ಅದನ್ನು ತಿನ್ನಲು ಹೇಳ್ತಾನೆ. ಮರುದಿನ ರಾಜ ಬೇಟೆಯಾಡಲು ಅರಣ್ಯಕ್ಕೆ ಹೋದನು. ಬೇಟೆಯಿಂದ ಹಿಂತಿರುಗುವಾಗ ಮುಸುಕು ಧರಿಸಿದ ಸ್ತ್ರೀಯೊಬ್ಬಳು ಅವನ ಎದುರಿಗೆ ಬಂದು ತನ್ನೊಂದಿಗೆ ನಿರ್ಜನ ಪ್ರದೇಶಕ್ಕೆ ಬರಬೇಕೆಂದು ಕೇಳಿಕೊಂಡಳು. ಹಾಗೆ ಹೋದ ರಾಜನಿಗೆ ಅವಳು ಅದ್ಭುತ ಸುಂದರಿಯಾದ ತನ್ನ ಆಸ್ಥಾನದ ನರ್ತಕಿ ಎಂದು ಗುರಿತು ಹತ್ತಿತು. ಅವಳು ಆತನಿಗೆ ಒಂದು ಹಣ್ಣನ್ನು ಕೊಟ್ಟು, ಈ ಹಣ್ಣು ತನ್ನ ಅಮೋಘ ಶಕ್ತಿಯಿಂದ ನಿಮ್ಮನ್ನು 100 ವರ್ಷ ಯೌವನದಲ್ಲಿರಿಸುತ್ತದೆ, ಇದು ತಿನ್ನುವ ಅರ್ಹತೆ ನಿಮಗೆ ಮಾತ್ರ ಇದೆ, ನನಗಲ್ಲ ಎಂದು ಹೇಳಿ ವೇಗವಾಗಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಆ ಹಣ್ಣು ಮುನಿ ರಾಜನಿಗೆ ಕೊಟ್ಟಿರುವಂತಹ ಮಾದರಿಯ ಹಣ್ಣೇ ಆಗಿತ್ತು. ಆದ್ದರಿಂದ ರಾಜ ಮುನಿಯ ಹತ್ತಿರ ಹೋಗಿ ಅದ್ಭುತ ಶಕ್ತಿಯ ಇನ್ನೊಂದು ಹಣ್ಣನ್ನು ಯಾರಿಗಾದರೂ ಕೊಟ್ಟಿರಾ ಎಂದು ಕೇಳಿದನು. ಅಂತಹ ಇನ್ನೊಂದು ಹಣ್ಣು ಇಲ್ಲವೇ ಇಲ್ಲವೆಂದು ಮುನಿ ರಾಜನೊಂದಿಗೆ ಹೇಳ್ತಾನೆ. ಈ ಮಾತು ಕೇಳಿ ರಾಜನಿಗೆ ಅಪರಿಮಿತ ಆಶ್ಚರ್ಯವಾಗುತ್ತೆ. ಅವನು ಅಲ್ಲಿದ್ದ ಒಂದು ಗುಡ್ಡದ ಕಲ್ಲಿನ ಮೇಲೆ ಕುಳಿತುಕೊಂಡು ಆ ವಿಚಿತ್ರ ಫಲವು ನರ್ತಕಿಗೆ ಹೇಗೆ ಸಿಕ್ಕಿತು, ಅದರ ಹಿಂದಿನ ನಿಗೂಢ ರಹಸ್ಯವೇನಿದ್ದಿತ್ತು ಎಂದು ಆಲೋಚಿಸತೊಡಗುತ್ತಾನೆ. ತರುವಾಯ ಆತನು ನಗರವನ್ನು ಸೇರಿ ವಿಚಾರಣೆ ಪ್ರಾರಂಭಿಸುತ್ತಾನೆ. ಆಗ ಹೊರಬಿದ್ದ ಸಮಾಚಾರವೇನೆಂದರೆ, ಅವನ ಚಿಕ್ಕ ರಾಣಿಗೆ ಒಬ್ಬ ರಾಜೋದ್ಯೋಗಿಯ ಮೇಲೆ ಅಪಾರವಾದ ಪ್ರೇಮವಿತ್ತು. ಅವಳು ಗಂಡ ಕೊಟ್ಟ ಆ ಹಣ್ಣನ್ನು ಆತನಿಗೆ ಕೊಟ್ಟಿದ್ದಾಳೆ.
ಆದರೆ ಆ ರಾಜೋದ್ಯೋಗಿ ಕೂಡ ಆ ಹಣ್ಣನ್ನು ತಿನ್ನದೆ ಆ ದಿನ ಸಾಯಂಕಾಲ ಅದನ್ನು ಆ ನರ್ತಕಿಗೆ ಕೊಟ್ಟಿದ್ದಾನೆ. ಆತ ಆ ನರ್ತಕಿಯನ್ನು ತುಂಬ ಪ್ರೀತಿಸ್ತಾ ಇರ್ತಾನೆ. ವಜ್ರಾಘಾತವಾದಂತಹ ಈ ರಹಸ್ಯವನ್ನು ತಿಳಿದುಕೊಂಡು ರಾಜ ಬಹಳ ದಿನ ಚಿಂತೆಯಲ್ಲೇ ಕಳೆದನೆ. ಒಂದು ದಿನ ನಡುರಾತ್ರಿಯಲ್ಲಿ ಸಿಂಹಾಸನವನ್ನು, ಸುಂದರ ರಾಜಧಾನಿಯನ್ನು ಬಿಟ್ಟು ಅರಣ್ಯಕ್ಕೆ ಹೋಗಿ ಮುನಿಯ ಹಾಗೆ ತಾನು ಶೇಷಾಯುಷ್ಯವನ್ನು ಕಳೀತಾನೆ. ಹೀಗೆ ಸನ್ಯಾಸಿಯಾದ ರಾಜನು ಅನೇಕ ಗ್ರಂಥಗಳನ್ನು ಬರೀತಾನೆ. ಅವುಗಳಲ್ಲಿ ವೈರಾಗ್ಯ ಶತಕವೆಂಬ 100 ಪದ್ಯಗಳಿರುವ ಗ್ರಂಥವೂ ಒಂದು. ಇದು ಜೀವನದಲ್ಲಿ ಎದುರಾಗುವ ಪ್ರಲೋಭನ, ಭ್ರಾಂತಿ, ಭೇಷಜಗಳನ್ನೆಲ್ಲ ಎತ್ತಿ ತೋರಿಸಲು ಸಹಾಯಕವಾಗಿ ಅತ್ಯಂತ ಪ್ರಸಿದ್ಧವೆನಿಸಿದೆ. ಮಕ್ಕಳೇ, ಇದು ಭರ್ತೃಹರಿ ರಾಜನ ಕತೆ. ಮತ್ತೆ ಇನ್ನೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ.